ಒಂದಷ್ಟು ಬದಲಾವಣೆಗಳನ್ನು ನಾವು ಕಂಡಿದ್ದೀವಿ ಸರ್. ಇವತ್ತು ಏನದು ಒಂದು ಕ್ರಿಯಾಶೀಲತೆ, ಏನಾದರೂ ಕೆಲಸವನ್ನು ಮಾಡಬೇಕು ಅನ್ನೋ ಮನಸ್ಸನ್ನು ಮಾಡಿದಾಗ ಅದನ್ನು ಮಾಡೇ ತೀರಬೇಕು ಅಂತಕ್ಕಂಥ ಛಲ ನಿಮ್ಮಲ್ಲಿ ಇದೆಯಲ್ಲ, ಅದನ್ನು ಮೆಚ್ಚಲೇಬೇಕಾಗ್ತದೆ. ಇವತ್ತು ನೆಲಮಂಗಲದ ಕ್ಷೇತ್ರದ ಯಾರು ಹೇಳ್ತಾರೆ, ಅವ್ರು ಅಷ್ಟು ಮಾಡ್ಬಿಡ್ತಾರೆ, ಸಾವಿರಾರು ಕೋಟಿ ಅಂತೇಳಿ ಮಾಧ್ಯಮದಲ್ಲಿ ಬರ್ತವೆ. ಅವ್ಯಾವ ಗೌಣ, ಅವೆಲ್ಲ ಯಾವ ಕೂಡ ಲೆಕ್ಕಕ್ಕೆ ತಗೊಳಕ್ಕೆ ಹೋಗಬೇಡಿ. ನಿಮ್ಮ ಮನಸ್ಸಲ್ಲಿ ಇರ್ತದನ್ನು ನಾನು ಕಂಡಿದ್ದೇನೆ. ನಾವು ನಿಮ್ಮ ಒಡನಾಟ ಒಂದು 6 ತಿಂಗಳಿಂದ ಹಿಂದೆ ಅಷ್ಟೇ, ಆದರೆ ನಾನು ಹತ್ತಿರದಿಂದ ನೋಡಿದ್ದು ಇವತ್ತು ಏನು ನೆಲಮಂಗಲ ಯಾವ ಅಭಿವೃದ್ಧಿಯಿಂದ ವಂಚಿತ ಆಗಿದೆ ಅವೆಲ್ಲವೂ ನಿಮ್ಮ ಗಮನದಲ್ಲಿದೆ. ನಾನು ಹೇಳುವಂಥದ್ದಲ್ಲ, ಸಾಕಷ್ಟು ನಿಮ್ಮ ಗಮನದಲ್ಲಿದೆ. ಅವೆಲ್ಲವೂ ಕೂಡ ಮಾಡಬೇಕು ಅಂತ ತುಡಿತ ನಿಮ್ಮಲ್ಲಿದೆ. ಆದರೆ ಯಾವ ಇಲಾಖೆಗೆ ಸಂಬಂಧಿಸಿದ ಒಬ್ಬ ಮಂತ್ರಿಗಳನ್ನು ಕರ್ಕೊಂಡು ಕೆಲಸ ಮಾಡಿಸ್ತೀರಲ್ಲ, ಅದು ಕೂಡ ನಿಮ್ಗೊಂದು ದೊಡ್ಡ ನಮಸ್ಕಾರ ನೋಡಬೇಕಾಗ್ತದೆ. ಆದಷ್ಟು ಸುಲಭದ ಸಾಧ್ಯ ಅಲ್ಲ. ಈಗ ಗ್ರಾಮೀಣ ಅಭಿವೃದ್ಧಿ ಆಗಬೇಕು ಅಂತಂದರೆ ಗ್ರಾಮೀಣಾಭಿವೃದ್ಧಿ ಸಚಿವರು ಇರ್ಬೋದು, ಸಾರಿಗೆ ಇಲಾಖೆಗೆ ಸಂಬಂಧಪಟ್ಟಂಥ ಅಭಿವೃದ್ಧಿ ಕೆಲಸಗಳು ಆಗ್ತಕ್ಕಂಥದ್ದೇ ಅನ್ನುವಾಗ ಸಾರಿಗೆ ಸಚಿವರು ಇರ್ಬೋದು. ಹಾಗೆ ಯಾವುದೇ ಇಲಾಖೆಗೆ ಸಂಬಂಧಪಟ್ಟಂಥ ಅಧಿಕಾರಿ ವರ್ಗ ಹಾಗೂ ಆ ಸಚಿವರನ್ನ ಕರ್ಕೊಂಬರೋದಿದೆಯಲ್ಲ, ಅವ್ರ ಆಫೀಸ್ಗೆ ಎಷ್ಟು ಸಲ ಹೋಗ್ಬೇಕಪ್ಪ, ಅವ್ರನ್ನ ಕರ್ಕೊಂಬರೋದು ಸುಲಭ ಸಾಧ್ಯ ಅಲ್ಲ. ಇವತ್ತು ನಾವು ಶಾಸಕರನ್ನ ಇಲ್ಲಿ ಕರ್ಕೊಂಬರ್ಬೇಕಾದ್ರೆ ನಾವು ಎಷ್ಟೋ ಕಷ್ಟಪಡಬೇಕಾಗ್ತದೆ. ಅವ್ರಿಗೆ ದಿನಾಂಕಗಳನ್ನ ಗೊತ್ತುಪಡಿಸ್ಬೇಕು, ಅವ್ರಿಗೆ ಆಹ್ವಾನ ಪತ್ರಿಕೆಯನ್ನು ಕೊಡಬೇಕು, ಸಾವಿರಾರು ಅವರ ಮತದಾರರನ್ನು ಭೇಟಿ ಮಾಡ್ತಾರೆ, ಕಾರ್ಯಕ್ರಮಗಳು ಇರ್ತವೆ. ಅದ್ರ ನಡುವೆ ನಾವು ಕೂಡ ಇವತ್ತೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಅಂದಾಗ ಅವ್ರನ್ನ ಇಲ್ಲಿ ಕರ್ಕೊಂಬರ್ಬೇಕು ಅಂದ್ರೆ ನಾವು 4-6 ಸಲ ಹೋಗ್ಬೇಕಾಗ್ತದೆ. ನಾವು ಅಂತ BU ಅವರು. ಆದರೆ ಅವರ ಒಂದು ಸಚಿವರನ್ನ, ರಾಜ್ಯಕ್ಕೆ ಸೀಮಿತರಾದಂಥ ಒಬ್ಬ ಸಚಿವರನ್ನ ಇಲ್ಲಿ ಕರೆತರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅನೇಕ ಕಾಮಗಾರಿ ವೀಕ್ಷಣೆಗೆ ಸಚಿವರನ್ನು ಕರ್ಕೊಂಡು ಬಂದು ಆ ಕಾಮಗಾರಿಗಳನ್ನ ಮಾಡಿಸೋದಿದೆಯಲ್ಲ, ಅದು ಗ್ಯಾರಂಟಿ ಅಂತ ನನ್ನ ಒಂದು ಭಾವನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆಮೇಲೆ ಈಗ ಐತಿಹಾಸಿಕ ಒಂದು ನಿರ್ಧಾರ, ಅದು ನಮ್ಮ ಸ್ನೇಹಿತರು ನಿರೀಕ್ಷೆ ಮಾಡ್ತಾ ಇದ್ರು, ಆ ಮಾತನ್ನು ಹೇಳ್ಬೋದು ಜೀವಿಕೆ ಅಂತೇಳಿ. ನಿಜವಾಗ್ಲೂ ಸರ್ ಅದು ನಿಮ್ಮನ್ನು ಹೊಗಳುವಂಥದ್ದಲ್ಲ. ಅನೇಕ ಶಾಸಕರು ಅದನ್ನು ಪ್ರಯತ್ನ ಮಾಡಿರ್ಬೋದು, ಮಾಡಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಅದನ್ನು ಕಾರ್ಯೋನ್ಮುಖನಾಗಿ ನಾನು ನಿಮ್ಗೊಂದು ಮೆಸೇಜ್ ಹಾಕಿದ್ದೆ, dk shivakumar ಅವರನ್ನು ಸಂಪರ್ಕ ಮಾಡುವಂಥದ್ದಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳನ್ನ ಸಂಪರ್ಕ ಮಾಡುವಂಥದ್ದಿರ್ಬೋದು, ಎಲ್ಲರನ್ನ ಮನವೊಲಿಸಿ ಅಲ್ಲಿ ಎಲ್ಲ ಮಾಧ್ಯಮಗಳಲ್ಲಿ ನೋಡಿದ್ದೀರಿ ನೀವು, ಬಾಲಕೃಷ್ಣ ಸಾರು ಯಾವುದೇ ಕಾರಣಕ್ಕೂ ನಾವು ಸೋಲೂರು ಹೋಬಳಿಯಿಂದ ಬಿಟ್ಟುಕೊಡೋದಿಲ್ಲ ಮಾಗಡಿ ತಾಲೂಕಿಲ್ಲ ಅಂತೇಳಿ ಅವರು ಕೂಡ ಒಂದು ಸಂದೇಶವನ್ನು ಕೊಟ್ಟಿದ್ರು. ಅವೆಲ್ಲವನ್ನು ಮೆಟ್ಟಿ ನಿಂತು ಅಲ್ಲಿದ್ದಂಥ ಎಲ್ಲ ವರ್ಗದ ಜನವನ್ನ, ಅಲ್ಲಿದ್ದಂಥ ಸೋಲೂರು ಹೋಬಳಿಯ ಎಲ್ಲ ಪಕ್ಷದ ಕಾರ್ಯಕರ್ತರನ್ನ ಒಗ್ಗೂಡಿಸಿಕೊಂಡು ಎಲ್ಲರನ್ನೂ ಕೂಡ ಮನವೊಲಿಸಿ ಸೋಲೂರು ಹೋಬಳಿ ನೆಲಮಂಗಲಕ್ಕೆ ಬರಲೇಬೇಕು ಅಂತೇಳಿ ಏನು ಕಾರ್ಯಕ್ರಮವನ್ನು ಮಾಡಿದ್ರಿ, ಅದು ನಿಮ್ಮ ಒಂದು ಐತಿಹಾಸಿಕ ನಿರ್ಧಾರ. ಅದು ನೆಲಮಂಗಲದ ಇತಿಹಾಸ ಪುಟದಲ್ಲಿ ಸೇರ್ಕೊಳ್ಳುತ್ತೆ, ನಿಮ್ಮ ಹೆಸರು ಅಜರಾಮರಾಗಿರ್ತದೆ. ದಯಮಾಡಿ ಅದು ಎಲ್ಲ ಮಹಾಜನತೆ, ಇವತ್ತೇನು ಸೋಲೂರು ಹೋಬಳಿಯ ಮಹಾಜನತೆ ಏನು ಶಿಕ್ಷಕರು ಕೂಡ ನನ್ನೊಂದಿಗೆ ಒಡನಾಟ ಸಾಕಷ್ಟು ಶಿಕ್ಷಕರಿದ್ದಾರೆ ಸರ್. ಅವರೆಲ್ಲರೂ ಕೂಡ ಈ ವೇದಿಕೆಯಲ್ಲಿ ಬಂದಾಗ ಎಷ್ಟು ಖುಷಿ ಆಗುತ್ತೆ ಅವರಿಗೆ. ನಿಮ್ಮ ಮನಸ್ಸಲ್ಲಿ ಹೇಳಿದ್ರಿ ಅವಾಗಲೇ ಆ ಮಾತನ್ನು, ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ನಮ್ಮ ಶಿಕ್ಷಕರ ಒಂದು ಪ್ರೀತಿ ವಿಶ್ವಾಸವನ್ನು ನೀವು ಗಳಿಸಿದ್ರಿ. ಅವರ ಸಪೋರ್ಟ್ ಯಾವತ್ತೂ ಕೂಡ ನಿಮ್ಗಿರ್ತದೆ. ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಸಪೋರ್ಟ್ ಇರ್ತದೆ. ನಮ್ಮೆಲ್ಲರ ಸಪೋರ್ಟು ಸಹಕಾರ ನಿಮ್ಗಿರ್ತದೆ ಸರ್. ನಿಮ್ಮೊಂದಿಗೆ ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ತಕ್ಷಣ ಅನೌನ್ಸ್ ಮಾಡಿದ್ರು ಉಡುಗೊರೆ ಕೊಡಬೇಕು ಅಂತೇಳಿ. ನಾವು ಕೂಡ ನಮ್ಮ ಸಂಘಟನೆ ಎಲ್ಲ ಮಿತ್ರರು ಹೋಗಿ ಮನೆ ಹತ್ರ ನೋಡಿದ್ವಿ. ಪಾಪ ನಾವು ಕೇಳಿದಾಗ ತೋರಿಸಿದ್ರು, ತಂದಿಟ್ಟಿದ್ದೀನಪ್ಪ ಕೊಡೋಕ್ಕಾಗಿಲ್ಲ ಅಂತೇಳಿ ತೋರ್ಸ ಭಾಳ ಸಂತೋಷ ಆಯಿತು. ಎಲ್ಲರಿಗೂ ಕೂಡ ಈಗಾಗಲೇ ತಲುಪಿದೆ ಅಂತ ಭಾವಿಸ್ತೀನಿ. ತಲುಪಿದ್ಯಾ? ಹೊಡೀರಿ ಚಪ್ಪಾಳೆ. ತಲುಪಿದೆ ಅಂತ ಭಾವಿಸ್ತೀನಿ. ಅದೇನು ದೊಡ್ಡದಲ್ಲ ಆ ಉಡುಗೊರೆ, ಅದು ದೊಡ್ಡದಲ್ಲ. ಅದನ್ನು ನೀವು ಯಾರು ಅಷ್ಟೊಂದು ಗಹನವಾಗಿ ತಗೊಳ್ಕೊಬೇಡಿ. ಅವರು ಪ್ರತಿ ಮಕ್ಕಳಿಗೂ ಕೂಡ ನೋಟ್ ಪುಸ್ತಕ ಕೊಡ್ತಕ್ಕಂಥದ್ದು ಇರ್ಬೋದು, ಆ ಶಾಲೆಗೆ ಇನ್ನೆಲ್ಲ ಸೌಲಭ್ಯಗಳನ್ನ ಕೊಡ್ಸ್ತಕ್ಕಂಥ ಇರ್ಬೋದು. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹತ್ರ ಆಗಾಗ ಚರ್ಚೆ ಮಾಡ್ತಾ ಇರ್ತಾರೆ, ಯಾವ ಶಾಲೆಗಳಿಗೆ ಏನು ದುರಸ್ತಿ ಆಗಬೇಕು, ಹೊಸ ಕಟ್ಟಡಗಳು ಎಲ್ಲೆಲ್ಲಿಗೆ ಬರಬೇಕು, ಮೈದಾನದ ಅಭಿವೃದ್ಧಿ ಎಲ್ಲಾಗಬೇಕು, ಯಾವ ಶಾಲೆಗಳಿಗೆ ಖಾತೆಗಳಾಗಿಲ್ಲ, ಯಾವ ಶಾಲೆಗಳಿಗೆ ಡಾಕ್ಯುಮೆಂಟ್ ಸರಿ ಇಲ್ಲ, ಇವೆಲ್ಲವೂ ಕೂಡ ನಾನು ಕೇಳಿಸ್ಕೊಂಡಿದ್ದೀನಿ, ಚರ್ಚೆ ಮಾಡ್ತಾ ಇರ್ತಾರೆ. ನಮ್ಮ ಊರು, ನಮ್ಮ ಶಾಲೆ, ನಮ್ಮ ಶಾಸಕರು, ನಮ್ಮ ಹೆಮ್ಮೆ. ದಯಮಾಡಿ ನಾವು ನೀವು ಎಲ್ಲ ಚೆನ್ನಾಗಿರೋಣ, ಮತ್ತೊಮ್ಮೆ ಅವರನ್ನು ಹಾರಿಸೋಣ ಅಂತ ಹೇಳ್ತಾ ನಮಗೆ ಅವಕಾಶ ಮಾಡಿಕೊಟ್ಟು.
ನೆಲಮಂಗಲ ಶಿಕ್ಷಕರಿಗೆ ಒಂದು ಹಬ್ಬ. ಇವತ್ತು ನೆಲಮಂಗಲ ತಾಲೂಕು ಆಡಳಿತ ಮಾನ್ಯ ಶಾಸಕರು ಶಿಕ್ಷಕ ದಿನಾಚರಣೆಯನ್ನ ಅದ್ದೂರಿಯಾಗಿ ವೆಂಕಟೇಶ್ವರ ಕಲ್ಯಾಣ ಕೋಟಿ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸುಮಾರು 1000 ಶಿಕ್ಷಕರು ಇವತ್ತು ಭಾಗವಹಿಸಿದ್ದಾರೆ. ಬೆಳಗ್ಗೆ ಗುರುಭವನದಿಂದ ಮಾನ್ಯ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರ ಮೆರವಣಿಗೆಯೊಂದಿಗೆ ಪ್ರಾರಂಭಿಸಿ 11 ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಯಿತು. ಗುರುಪ್ರಸಾದ್ ಅವರು ಸಹ ನಮ್ಮ ಒಳ್ಳೆ ಉಪನ್ಯಾಸವನ್ನ ಶಿಕ್ಷಕರಿಗೆ ಉಣಬಡಿಸಿದ್ರು. ನಂತರ ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿ ಮುಕ್ತಾಯಗೊಳಿಸಲಾಗಿದೆ. ಎಲ್ಲರಿಗೂ ಕೂಡ ಮಾನ್ಯ ಶಾಸಕರು ಒಳ್ಳೆ ಊಟದ ವ್ಯವಸ್ಥೆಯನ್ನ ಮತ್ತು 60 ಜನ ಶಿಕ್ಷಕರು, 55 ಶಿಕ್ಷಕರು ಮತ್ತು 4 ಜನ ಶಿಕ್ಷಕರು ಜಿಲ್ಲಾ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿ ಪಡೆದಂತ ಶಿಕ್ಷಕರಿಗೆ ಗೌರವ ಸಮರ್ಪಣೆಯನ್ನು ಕೂಡ ಮಾಡಲಾಯಿತು. ಈ ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿಬರೋದಕ್ಕೆ ಸಂಪೂರ್ಣ ಕಾರಣಕರ್ತರು ನಮ್ಮ ಮಾನ್ಯ ಶಾಸಕರು ಹಾಗೂ ತಾಲೂಕು ಆಡಳಿತ ಅಂತ ಹೇಳಕ್ಕೆ ಬಯಸ್ತೇನೆ. ಈಗ ಸಹಕಾರ ಕೊಟ್ಟಂತ ಮಾನ್ಯ ಶಾಸಕರಿಗೆ, ಆಡಳಿತ ವರ್ಗದವರಿಗೆ ಮತ್ತು ನಮ್ಮ ಶಿಕ್ಷಕ ಸಂಘದ ಎಲ್ಲ ಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತು ಶಿಕ್ಷಕ ವೃಂದದವರಿಗೆ ತುಂಬ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಈಗ ಎಲ್ಲ ಶಿಕ್ಷಣ ಕರೆಸಿ ಬೆಳಗ್ಗೆ ನಾವು ರಂಗೋಲಿ ಮಾಡಿದ್ವಿ. ರಂಗೋಲಿ ಹಾಕ್ಸಿ ವಿಶೇಷ ಇರಬೇಕು, ಶಿಕ್ಷಕರು ಸಂಪೂರ್ಣ ತೋರಿಸ್ಕೊಳ್ಳೋಕ್ಕೋಸ್ಕರ ಒಂದು ಸೆಲ್ಫಿ ಪಾಯಿಂಟ್ ಅನ್ನ ಮಾಡಿದ್ವಿ. ಮತ್ತು ಶಿಕ್ಷಕರಿಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು, ಇರು ಶಿಕ್ಷಕರಿಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ವಿ. ಮತ್ತು ಶಿಕ್ಷಕರಲ್ಲಿ ಹೊಸತನವನ್ನ ಮೂಡಿಸೋದಕ್ಕೆ ಎಲ್ಲ ಈ ಸಲ ಶಿಕ್ಷಕರ ಜೊತೆಗೆ ನಮ್ಮ ಅವ್ರು ಸಹಕಾರ ಕೊಟ್ಟಂತ ಕ್ಲರ್ಕ್ ಇರಬಹುದು, HM ಇರಬಹುದು, ಡಿ ಗ್ರೂಪ್ ಇರಬಹುದು, ಎಲ್ಲರೂ ಕೂಡ ಸನ್ಮಾನ ಮಾಡಿದ್ವಿ. ಅದು ವಿಶೇಷ. ಈ ಸಲ ನಾವು ಅಡಿಷನ್ ಮಾಡ್ಕೊಂಡಿದ್ವಿ. ಅದರಿಂದ ಈ ಸಲ ಎಲ್ಲ ಶಿಕ್ಷಕರು ಕೂಡ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದೆ ಕೂಡ ಅವರು ಸಹಕಾರ ಕೊಟ್ಟರೆ ಗುಣಾತ್ಮಕ ಶಿಕ್ಷಣ ನೀಡಕ್ಕೆ ಸಾಧ್ಯ ತಾಲೂಕಲ್ಲಿ ನನ್ನ ಅರ್ಥ ಮಾಡ್ಕೊಂಡು ನಮ್ಮ ಶಾಸಕರು ಇದಕ್ಕೆ ಎಲ್ಲ ರೀತಿಯ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು.
ಎಷ್ಟು ಜನ?
55 ಜನ ಶಿಕ್ಷಕರು ಸರ್. 5 ಜನ, 4 ಜನ ನಮ್ಮ 3 ಜನ ಜಿಲ್ಲಾ ಮಟ್ಟ, ಒಂದು ರಾಜ್ಯ ಪ್ರಶಸ್ತಿ, 59 ಜನ, ಒಬ್ಬರು ಇನ್ನೊಬ್ಬರು ಶಿಕ್ಷಕರು ಕೊಟ್ಟಿದ್ದೀವಿ ಕಾಲೇಜಿನ. ಒಟ್ಟು 60 ಜನ ಶಿಕ್ಷಕರಿಗೆ ಸನ್ಮಾನ ಮಾಡಿದ್ವಿ.
ಏನಾದ್ರು ಅಭಯ
ಶಿಕ್ಷಕ ದಿನಾಚರಣೆ ಇದು, ಶಿಕ್ಷಕರಿಗೆ ಒಳ್ಳೇದಾಗಬೇಕು, ಒಳ್ಳೇದು ಬಯಸೋದು ಅಷ್ಟೇ ಕಾರ್ಯಕ್ರಮ.
ಒಳ್ಳೇದಾಗ ನಿಟ್ಟಿನಲ್ಲಿ ಸರ್ ನಾವು
ನಾವಿಲ್ಲ, ಶಿಕ್ಷಕರನ್ನ ಪ್ರೇರೇಪಿಸುವಂತ ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ಮುಂದಿನ ದಿನಗಳು ಇನ್ನೂ ಕೂಡ SSLC ಫಲಿತಾಂಶ ಉನ್ನತಪಡಿಸೋಕೆ ಕ್ರಮ ತಗೊಳ್ಳಿ, ನಿಮ್ಮ ಶಾಲೆಗೆ ನಾವು ನಿಮ್ಮ ಜೊತೆಗಿರ್ತೀನಿ, ನಿಮ್ಗೆ ಸಹಕಾರ ಕೊಡ್ತೀನಿ ಅಂತ ಮಾತನ್ನು ಸಾಹೇಬರು ಹೇಳಿದ್ದಾರೆ.
ಯಾವ ಒಂದು ಮಾತು ಕೇಳ್ಬೋದು.
ಬಿಡಿ ಬಿಡಿ ಸರ್, ಕಾಣಿಸ ಸರ್, ಮುಂದೆ ನೋಡಿ ಸರ್, ಈ ಕಡೆ ನೋಡಿ. ಇಲ್ಲಿ ನೋಡಿ ಸರ್, ಮುಂದೆ ನೋಡಿ.
ಸಿದ್ದರಾಮಯ್ಯನವರ ಆಶೀರ್ವಾದ, MLC ರವಿರವರ ಒಂದು ಆಶೀರ್ವಾದ, DK Suresh ಅವರ ಆಶೀರ್ವಾದದಿಂದ ಈ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕೇಳ್ತಕ್ಕಂಥ ಸಂದರ್ಭದಲ್ಲಿ ಸೋಲೂರು ಭಾಗದಲ್ಲಿ ನಾನು ಸುಮಾರು ಆ ಹೋಬಳಿಯ ಎಲ್ಲ ಗ್ರಾಮಗಳಲ್ಲಿ ಮತವನ್ನು ಯಾಚನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಒಂದು ಪ್ರಾಮಾಣಿಕವಾಗಿ ಶಿಕ್ಷಕರ ದಿನಾಚರಣೆ ಸಂದರ್ಭದಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಯಾವ ರೀತಿ ಪ್ರಾಮಾಣಿಕತೆಯಿಂದ ತಮ್ಮ ಹುದ್ದೆಗೆ, ತಮ್ಮ ವೃತ್ತಿಗೆ ಒಂದು ಗೌರವ ಘನತೆಯನ್ನು ತಂದು ಇವತ್ತು ಈ ದೇಶಕ್ಕೆ ಮಾದರಿಯಾಗಿದ್ದಾರೋ ಅವರ ಒಂದು ಪುಣ್ಯ ಸ್ಮರಣೆ ಮತ್ತು ಅವರ ದಿನಾಚರಣೆಯಿಂದ ದಿನದಂದು ನಾನು ಒಂದು ಆತ್ಮಸಾಕ್ಷಿಯಾಗಿ ಹೇಳ್ತೀನಿ, ಸೋಲೂರಿನ ಜನತೆ ಅಭಿವೃದ್ಧಿಗಿನ್ನ ಹೆಚ್ಚಿಗೆ ವಿಶೇಷವಾಗಿ ಯುವಕರು, ವಿದ್ಯಾವಂತ ಯುವಕರು, ರೈತರು ನನ್ನನ್ನು ಕೇಳಿದ್ದು, ನೀವು ಅಭಿವೃದ್ಧಿ ಕೆಲಸ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ನಮಗೆ ಸೋಲೂರನ್ನ ನೆಲಮಂಗಕ್ಕೆ ಸೇರಿಸ್ಕೊಟ್ಬಿಡಿ, ನಾವು ನಿಮಗೆ ಜೀವನ ಪರ್ಯಂತ ಋಣಿಯಾಗಿರ್ತೀವಿ ಅಂತ ಕೇಳ್ಕೊಂಡು. ನನಗೇನು ಅಲ್ಲಿವರೆಗೂ ಸಮಸ್ಯೆ ಗೊತ್ತಿರಲಿಲ್ಲ. ನಾನು ಆಮೇಲೆ ತಿಳ್ಕೊಂಡೆ ಇದೇನು ಸಮಸ್ಯೆ ಅಂತ, ಅದರ ಅರಿವಾಯಿತು. ಅವತ್ತೇ ನಾನು ಪ್ರತಿ ಹಳ್ಳಿ ಹಳ್ಳಿಯಲ್ಲೂ ಎಲ್ಲ ಜನ ಎಲ್ಲಿ ಕೇಳ್ತಾರೆ ಅಲ್ಲೆಲ್ಲ ಮಾತು ಕೊಟ್ಟೆ. ಸೋಲೂರು ಹೋಬಳಿಯನ್ನ ನೆಲಮಂಗಲ ತಾಲೂಕಿಗೆ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟರು ಸಹ ತಾಲೂಕಿನ ಆಡಳಿತ ಮಾಗಡಿ ಇರೋದ್ರಿಂದ, ಜಿಲ್ಲಾಡಳಿತ ರಾಮನಗರ ಇರೋದ್ರಿಂದ ಸಾರ್ವಜನಿಕರಿಗೆ, ರೈತರಿಗೆ ಎಲ್ಲ ರೀತಿಯ ತೊಂದರೆ ಆಗ್ತಕ್ಕಂಥದ್ದಕ್ಕೆ ಇದು ಬಹಳ ತೊಂದರೆ ಇದೆ ಅಂತಕ್ಕಂಥದ್ದನ್ನ ನನಗೆ ಗೊತ್ತಾಗಿ ನಾನು ಅವತ್ತೇ ಮಾತನ್ನ ಕೊಟ್ಟು ಶಾಸಕನಾದಂಥ ಪ್ರಾರಂಭಿಕ ದಿನಗಳಿಂದಲೇ ನಾನು ಪ್ರಯತ್ನ ಪಟ್ಟಿದ್ದೆ. ಇವತ್ತು ಇನ್ನೊಂದು ಮಾತನ್ನ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಉದಾಹರಣೆ ಮುಖಾಂತರ ಬಹಳ ನೋವಿನಿಂದ ಹೇಳ್ಬೇಕಾಗ್ತದೆ. ಇವತ್ತು ನಿಮ್ ಜೊತೆ ಬಹಳ ಮೂರನೇ ವರ್ಷ ಶಾಸಕನಾಗಿ ಬಹಳ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ನೀವೆಲ್ಲರ ಜೊತೆ ನಾನು ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇನೆ. ಆದರೆ ನಂದೇ ಕ್ಷೇತ್ರದಲ್ಲಿ ಪಾಠ ಮಾಡ್ತಕ್ಕಂಥವ್ರು, ನಂದೇ ಕ್ಷೇತ್ರದಲ್ಲಿ ನನ್ನ ಜೊತೆಯಲ್ಲಿ ಇರ್ತಕ್ಕಂಥವ್ರು ಶಿಕ್ಷಕರ ದಿನಾಚರಣೆ ಇದ್ರೆ ಇಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಇರಲಿಲ್ಲ. ಅವರು ಮಾಗಡಿಗೆ ಹೋಗ್ತಿದ್ರು. ಸುಮಾರು 186 ಜನ ಶಿಕ್ಷಕರು. ಸ್ವತಂತ್ರ ದಿನಾಚರಣೆ ಆದರೆ ಸೋಲೂರ್ಗೂ ನೆಲಮಂಗಲಕ್ಕೂ ಸಂಬಂಧನೇ ಇರಲಿಲ್ಲ ಅಂತ ಇದ್ದಿದ್ರು. ನಾನು ಆಡಳಿತ ಪಕ್ಷದ ಶಾಸಕನಾದರೂ ಸಹ ಕೆಲವೊಂದು ಸಮಸ್ಯೆಗಳಿಗೆ ಆಡಳಿತಾತ್ಮಕ ವಿಚಾರದಿಂದ ನಾನು ಅಲ್ಲಿ ಸ್ಪಂದಿಸ್ಲಿಕ್ಕೆ, ಸ್ಪಂದಿಸಿದ್ರೂ ಅದಕ್ಕೆ ಪರಿಹಾರ ಹುಡ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇತ್ತು. ಹಾಗಾಗಿ ಇದನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಒಂದು ಸಹಕಾರ, ಆಶೀರ್ವಾದ, ಸನ್ಮಾನ್ಯ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರ ಸಹಕಾರ, ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿರವರ ಸಹಕಾರ, ನಮ್ಮೆಲ್ಲರ ಹಿರಿಯ ನಾಯಕರು, ನನ್ನ ಅಚ್ಚುಮೆಚ್ಚಿನ ನಾಯಕರು, ಮಾಗಡಿ ಕ್ಷೇತ್ರದ ಶಾಸಕರಾದಂಥ ಬಾಲಕೃಷ್ಣರವರ ಸಹಕಾರ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ MLC ರವಿರವರ ಸಹಕಾರದಿಂದ ಇವತ್ತು ಕಳೆದ ವಾರ 4ನೇ ತಾರೀಕು ನಡೆದಂಥ ಸಚಿವ ಸಂಪುಟದಲ್ಲಿ 70ನೇ ವಿಷಯವಾಗಿ, 70ನೇ ಅಜೆಂಡವಾಗಿ ನೆಲಮಂಗಲ ತಾಲೂಕಿನ ಇತಿಹಾಸದಲ್ಲಿ ಒಂದು ಐತಿಹಾಸಿಕವಾದಂಥ ನಿರ್ಣಯವನ್ನು ನಮ್ಮ ಸರ್ಕಾರ ಮಾಡಿ ಸೋಲೂರು ಹೋಬಳಿಯನ್ನು ನೆಲಮಂಗಲ ತಾಲೂಕಿಗೆ ಸೇರಿಸಲಿಕ್ಕೆ ಸಂಪುಟ ಸರ್ವಾನುಮತದಿಂದ ಒಪ್ಪಿಗೆಯನ್ನು ಮಾಡಿದೆ. ಅದರಲ್ಲಿ ನಂದು ನಿರಂತರವಾದಂಥ ಹೋರಾಟ, ಶ್ರಮ ಇದೆ. ಹಾಗಾಗಿ ಅದನ್ನು ನಿಮ್ಮ ಜೊತೆ ಇಲ್ಲಿ ಯಾಕೆ ಹಂಚ್ಕೋತಾ ಇದ್ದೀನಿ ಅಂದರೆ, ಈ ವರ್ಷ ಕೇವಲ 3 ಹೋಬಳಿ ನಮ್ಮ ಚಿಕ್ಕ ಏನು ತಾಲೂಕಾಗಿತ್ತು, ಆ ಚಿಕ್ಕ ತಾಲೂಕನ್ನು ಇನ್ನೊಂದು ಹೋಬಳಿಯನ್ನು ಸೇರಿಸುವ ಮುಖೇನ ದೊಡ್ಡ ತಾಲೂಕಾಗಿ ನಿಮ್ಮ ಜೊತೆ ಇನ್ನೂ 186 ಶಿಕ್ಷಕರು ಸೇರ್ಪಡಿಸಿ ಮುಂದಿನ ವರ್ಷ ಇನ್ನೂ ಅದ್ದೂರಿಯಾಗಿ ಶಿಕ್ಷಕರ ದಿನಾಚರಣೆಯನ್ನ ನೀವೆಲ್ಲ ಆಚರಣೆ ಮಾಡ್ಬೋದು ಅಂತಕ್ಕಂಥದ್ದಕ್ಕೆ ಹೇಳ್ತಾ, ಅದ್ರ ಜೊತೆಗೆ ವಾಸ್ತವ ನಿಮಗೂ ಗೊತ್ತಿರಲಿ, ನಾನು ಬೇರೆ ಬೇರೆ ರೀತಿ ಈ ಸೋಲೂರನ್ನ ಸೇರಿಸಿದ್ರ ಹಿಂದೆ ಬೇರೆ ಬೇರೆ ವ್ಯಾಖ್ಯಾನಗಳು, ಬೇರೆ ಬೇರೆ ರೀತಿಯ ಉಡಾಫೆ ಮಾತುಗಳು ಏನು ಬರ್ತಾ ಇದ್ದಾವೆ, ಅದನ್ನೆಲ್ಲ ತೀರ್ಮಾನ ನೀವು ಈ ಕ್ಷೇತ್ರದ ಜನ ಬಹಳ ಬುದ್ಧಿವಂತರು, ಬಹಳ ಬುದ್ಧಿವಂತರಾಗಿದ್ದಕ್ಕೆ ನನಗೆ 32,000 ಮತಗಳ ಅಂತರದಿಂದ ಈ ಕ್ಷೇತ್ರದ ಶಾಸಕನಾಗ್ಲಿಕ್ಕೆ ಮಾಡಿತ್ತು. ಈ ಬುದ್ಧಿವಂತ ಜನರನ್ನ ದಡ್ಡ ಜನರನ್ನಾಗಿ ಮಾಡ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ, ನನ್ನ ಕೈಲೂ ಸಾಧ್ಯ ಇಲ್ಲ. ದಡ್ರು ಮಾಡಕ್ ಕೊಡ್ತಿರೋರಿಗೆ ಶಿಕ್ಷಕರಾದಂಥ ನೀವು ನಿಮ್ಮಿಂದ ಪಾಠ ಕಲಿಸ್ತಕ್ಕಂಥ ಕೆಲಸಕ್ಕೆ ಮುನ್ನುಡಿಯನ್ನ ನೀವು ಬರಿಬೇಕು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, Soluru ಸಂಪುಟದ ಅನುಮೋದನೆ ಆಗಿದೆ. ಕೆಲವೊಬ್ರು ಏನೇನೋ ಮಾತನಾಡ್ತಾ ಇದ್ದಾರೆ, ಅದು ಹಂಗಾಯ್ತದೆ ಹಿಂಗಾಯ್ತದೆ, ಹೆಂಗೂ ಆಗಲ್ಲ, ಏನಾಗಬೇಕಾಗಾಯ್ತು ಹಾಗಾಗದೆ. ಗೆಜೆಟ್ ಒಂದು ಆಗಬೇಕು, ಜಸ್ಟ್ ಫಾರ್ಮಾಲಿಟೀಸು ಒಂದು ತಿಂಗಳು ಆಕ್ಷೇಪಣೆ ಸಲ್ಲಿಸೋಕ್ಕೆ ಆ ಗೆಜೆಟು ಮಾಡಿಸ್ತೀನಿ. ಮುಂದಿನ ದಿನಗಳಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಯಾಗಿ ನಾನೇನು ಮಾತನ್ನು ಕೊಟ್ಟಿದ್ದೆ ಆ ಮಾತು ಒಂದೊಂದು ಸಹ ಕಾರ್ಯಗತ ಆಗ್ತಕ್ಕಂಥದ್ದನ್ನ ನೀವೆಲ್ಲ ನೋಡ್ತಾ ಇದ್ದೀರಾ, ಕ್ಷೇತ್ರದ ಜನ ನೋಡ್ತಾ ಇದ್ದಾರೆ. ವಿಶೇಷವಾಗಿ ಪ್ರಜ್ಞಾವಂತರು, ಬುದ್ಧಿವಂತರು, ಜ್ಞಾನವಂತರು ಈ ಕ್ಷೇತ್ರದ ಶಿಕ್ಷಕರಾಗಿ ನೀವು ನೋಡ್ತಾ ಇದ್ದೀರಾ. ನಾನು ನುಡಿದಂತೆ ನಡೆಯೋನು. ಯಾರೋ ಮಾತಾಡ್ತಾರೆ, ನಾನು ಯಾವತ್ತೂ ಹೆಚ್ಚಿಗೆ ಮಾತಾಡಲ್ಲ. ಮಾತನಾಡಕ್ ಹೋದ್ರೆ ನನಗೂ ಅವ್ರು ಬೇರೆ ಬೇರೆಯವ್ರು ಮಾತನಾಡ್ತಕ್ಕಂಥ ಭಾಷೆ ಗೊತ್ತು, ಅವ್ರಿಗಿನ್ನ ಹೆಚ್ಚಿಗೆ ಬೇರೆ ಬೇರೆ ರೀತಿಯೂ ಮಾತನಾಡಬಲ್ಲೆ. ಆದ್ರೆ ಅವ್ರು ಮಾತಾಡೋರ ಸಂಸ್ಕೃತಿ ನಂದಲ್ಲ. ನನ್ನ ಸಂಸ್ಕೃತಿ ಒಬ್ಬ ಶಿಕ್ಷಕನ ಕುಟುಂಬದ ಸಂಸ್ಕೃತಿ. ಒಬ್ಬ ಶಿಕ್ಷಕರ ಮಗ ಏನು ಆಚಾರ ವಿಚಾರ ಸಂಸ್ಕೃತಿ ಸಂಪ್ರದಾಯವನ್ನ ನನ್ನ ಬದುಕಿನಲ್ಲಿ ಅಳವಡಿಸ್ಕೋಬೇಕೋ ಅದನ್ನ ಉಳಿಸ್ಕೊಂಡಿದ್ದೀನಿ. ಅಳವಡಿಸ್ಕೊಳ್ತಾ ಸಮಾಜಕ್ಕೆ ಏನ್ ಬೇಕು, ಈ ತಾಲೂಕಿಗೆ ಏನ್ ಬೇಕು ಏನ್ ಬೇಡ ಅದಷ್ಟೇ ನನ್ನ ತೀರ್ಮಾನ ಮಾಡ್ತಕ್ಕಂಥದ್ದು. ನೀವೆಲ್ಲ ಕೊಟ್ಟಿರ್ತಕ್ಕಂಥ ಆಶೀರ್ವಾದವನ್ನ ಯಾವತ್ತು ಕ್ಷೇತ್ರದ ಜನತೆಯ ಸೇವೆ, ನಿಮ್ಮ ಸೇವೆಯನ್ನ ಮಾಡಿಸ್ಕೊಳ್ಳಿಕ್ಕೆ ನಾನು ಸಾರಿ ತಪ್ಪಾಗಿ ಮಾತನಾಡಿದೆ, ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ ನಾನು ಸದಾ ಸಿದ್ಧ ಇದ್ದೇನೆ. ನಿಮ್ಮ ಸೇವೆ ಕಾರ್ಯ, ಶಿಕ್ಷಕರ ಸೇವಾ ಕಾರ್ಯ ಯಾವತ್ತೂ ಶ್ಲಾಘನೀಯ.
ಹುದ್ದೆಗಳನ್ನು ಸರಿದೂಗಿಸಲಿಕ್ಕೆ ಜೊತೆಗೆ ಇನ್ನೂ 2-3 ಹುದ್ದೆಗಳು ಜಾಸ್ತಿ ಬರಲಿಕ್ಕೆ, ಎಲ್ಲ ಶಿಕ್ಷಕರು ನೆಲಮಂಗಲ ತಾಲೂಕಿನಲ್ಲಿ ಉಳ್ಕೊಳ್ಳೋದಕ್ಕೆ ಕಾರಣಕರ್ತರಾದಂತಹ ಏಕೈಕ ನಮ್ಮ ಶಾಸಕರು ನಮ್ಮ ಎನ್ ಶ್ರೀನಿವಾಸ್ ಸರ್. ಯಾಕೆಂದ್ರೆ ನಾನು ಇದನ್ನು ಹೇಳಲೇಬೇಕಾದಂಥ ವಿಚಾರ. ಆಗ್ಲಿಂದ ನಾನು ನೋಡಿದೆ, ಯಾರು ಹೇಳಿಲ್ಲ ಅದನ್ನ. ಈ ಒಂದು ಹುದ್ದೆ ಹೆಚ್ಚುವರಿ ಕಷ್ಟ ಏನು ಅನ್ನೋದು ನಮಗೆ ಗೊತ್ತಿದೆ. ನಮ್ಮ ಲೇಡಿ ಶಿಕ್ಷಕರು ಎಷ್ಟು ಜನ ಹೊರಗಡೆ ಹೋದಾಗ ಎಷ್ಟು ಕಷ್ಟ ಬಿದ್ರು ಅನ್ನೋದು ಗೊತ್ತಿದೆ. ಅಂತಹ ಒಂದು ಪುಣ್ಯದ ಕಾರ್ಯ ಯಾರಾದ್ರೂ ಮಾಡಿದ್ರೆ ನಮ್ಮ ಶಾಸಕರು ನಮ್ಮ ಹೆಮ್ಮೆ. ಆದ್ಮೇಲೆ ನಮ್ಮ ಜಿ ವಿ ಕುಮಾರ್ ಸರ್ ಸಾಕಷ್ಟು ವಿಚಾರಗಳು ಹೇಳಿದ್ದಾರೆ ನಮ್ಮ ಶಾಸಕರ ಬಗ್ಗೆ, ನಾನೇನು ಹೆಚ್ಚು ಹೇಳೋದಿಲ್ಲ. ನನ್ನ ಒಂದು ಮಾತು, ನನಗೊಂದು ಹೆಮ್ಮೆ ಇದೆ, ಏನ್ ಗೊತ್ತಾ, ನಾನೊಬ್ಬ ಸೋಲೂರು ಹೋಬಳಿ ನೆಲಮಂಗಲ ವಿಧಾನಸಭೆ ಕ್ಷೇತ್ರದ ಒಬ್ಬ ಮತದಾರ. ನಾನು ನೆಲಮಂಗಲ ಸೋಲೂರು ಹೋಬಳಿಯ ಮತದಾರ. ನಾನಿವತ್ತು ಎದೆ ತಟ್ಟಿ ಹೇಳ್ತೇನೆ, ನಾನು ನನ್ನ ಜೀವಮಾನ ಇರೋ ತನಕ ನನ್ನ ಕುಟುಂಬ, ನನ್ನ ಸಹಚರರು, ನನ್ನ ಅನುಬಂಧಗಳು ಏನಿದಾವೆ ಅವೆಲ್ಲವೂ ಸಹ ನಾನು ಅವ್ರ ಜೊತೆ ನಾನಿರ್ತೇವೆ, ನಾವಿರೋರು. ಯಾಕೆ ಅಂತ ನೋಡಿ, ಯಾವತ್ತೂ ಸಹ ಚಂದ್ರ ಚೆನ್ನಾಗಿದ್ದಾನೆ ಅಂದ್ರೆ ಹೊಗಳಿಕೆ ಅಲ್ಲ ರೀ, ಅದು ಇರ್ತಕ್ಕಂಥ ವಾಸ್ತವಿಕ ವಿಚಾರ. ಮಾಡಿರ್ತಕ್ಕಂಥದ್ದನ್ನ ನಾವು ಹೇಳಲಿಕ್ಕೆ ಎದುರುಬಾರ್ದು ಇವತ್ತು ಯಾರೂ ಸಹ. ಇವತ್ತು 4 ಗೋಡೆಗಳ ಮಧ್ಯೆ ನಾವೇನ್ ಶಿಕ್ಷಕರ ದಿನಾಚರಣೆ ಮಾಡ್ತಾ ಇದ್ದೀವಿ, ಇವತ್ತು ನೆಲಮಂಗಲ ವಿಧಾನಸಭಾ ಕ್ಷೇತ್ರ, ನೆಲಮಂಗಲ ತಾಲೂಕು ನೋಡುವಂತೆ ಮಾಡಿದಂತಹ ಏಕೈಕ ಶಾಸಕರು ನಮ್ಮ ಎನ್ ಶ್ರೀನಿವಾಸ್ ಸರ್.
ಹಾಗಾಗಿ ಆತ್ಮೀಯರೇ, ಈ ಒಂದು ಸಂದರ್ಭದಲ್ಲಿ ಹೆಚ್ಚುವರಿ ಶಿಕ್ಷಕರು ಹೊರಗಡೆ ಹೋಗದಂತೆ ಯಾರೂ ಸಹ ಭಯಪಡೋ ಹಾಗಿಲ್ಲ. ಎಲ್ಲರೂ ನೆಲಮಂಗಲ ತಾಲೂಕಲ್ಲಿ ಉಳ್ಕೊಂತೀವಿ. ನಾಳೆ ಕೌನ್ಸಿಲಿಂಗ್ ಇದೆ, ನಾಳೆ ಕೌನ್ಸಿಲಿಂಗ್ ಇದೆ, ಹೆಚ್ಚುವರಿ ಕೌನ್ಸಿಲಿಂಗು. ದಯಮಾಡಿ ಸಮಯಕ್ಕೆ ಸರಿಯಾಗಿ ಅಟೆಂಡ್ ಮಾಡಿ. ಎಲ್ರಿಗೂ ಸಹ ಹುದ್ದೆಗಳು ಸಿಗುತ್ತೆ, ಎಲ್ಲರೂ ಸಹ ನೆಲಮಂಗಲ ತಾಲೂಕಲ್ಲಿ ಉಳ್ಕೊಂತೀವಿ ಅಂತ ಮಾತನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನ ನಮ್ಮ ಶಾಸಕರಿಗೆ ಸಲ್ಲಿಸ್ತಾ ಇದ್ದೀನಿ. ಜೈ ಭಾರತ್.